ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮೈಸೂರು ಊಟಿ ರಸ್ತೆ ಕಾಳಿ ಬೀರೇಶ್ವರ ದೇವಾಲಯದ ಬಳಿ ಇರುವ ಬಿಕೆಟಿ ಪಬ್ಲಿಕ್ ಶಾಲೆಯಲ್ಲಿ ಎಪ್ಪತ್ತಾರನೆಯ ಗಣರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಶಾಲೆಯ ಸಂಸ್ಥಾಪಕ ಕಾಳಿ ಬೀರೇಶ್ವರ ಟ್ರಸ್ಟಿನ ಅಧ್ಯಕ್ಷರಾದ ಬಿ ನಾಗರಾಜು ಅವರು ಧ್ವಜಾರೋಹಣ ನೆರವೇರಿಸಿ ಮಾತನಾಡುತ್ತಾ, ನಮ್ಮ ದೇಶದ ಗಣತಂತ್ರ ವ್ಯವಸ್ಥೆಗೆ ಹೋರಾಡಿ ದುಡಿದು ಮಡಿದಂತಹ ಮಹಾತ್ಮರನ್ನು ಸ್ಮರಿಸಿಕೊಂಡು ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಸಾಗುವ ಮೂಲಕ ಅವರ ತತ್ವಾದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಹೇಳಿದರು. ಇದೇ ವೇಳೆ ಗಣರಾಜ್ಯೋತ್ಸವದ ಅಂಗವಾಗಿ ಶಾಲೆಯಲ್ಲಿ ಏರ್ಪಡಿಸಿದ್ದ ವಿವಿಧ ಆಟೋಟ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ವಿಜೇತರಾದ ಕಾರ್ಯ ವಿದ್ಯಾರ್ಥಿಗಳು, ಪೋಷಕರು ಹಾಗೂ ಶಿಕ್ಷಕರಿಗೆ ಬಹುಮಾನ ನೀಡಿ ಗೌರವಿಸಿ ಸನ್ಮಾನಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಕಾಳಿ ಬೀರೇಶ್ವರ ಟ್ರಸ್ಟಿನ ಅಧ್ಯಕ್ಷರು ಹಾಗೂ ಕಡಕೋಳ ಬಿಕೆಟಿ ಪಬ್ಲಿಕ್ ಶಾಲೆಯ ಸಂಸ್ಥಾಪಕ ಬಿ ನಾಗರಾಜುರವರು, ಕಾರ್ಯದರ್ಶಿಗಳಾದ ನಂಜುಂಡೇಗೌಡ, ಕೆಂಪೇಗೌಡ, ತಾಲೂಕು ಪಂಚಾಯಿತಿಯ ಮಾಜಿ ಸದಸ್ಯ ಶ್ರೀಕಂಠ ತೊಂಡೇಗೌಡ, ಖಜಾಂಚಿಗಳಾದ ಕೃಷ್ಣರವರು, ಟ್ರಸ್ಟಿನ ಸದಸ್ಯರಾದ ಕೆ ಟಿ ಶಿವಣ್ಣ, ಕಾಳೇಗೌಡರು, ದೊಡ್ಡರಾಮಣ್ಣ, ಜೈಸ್ವಾಮಿ, ಸಿದ್ದರಾಜು, ಆರ್ ಬಿ ಎಲ್ ಸಿದ್ದಪ್ಪ, ಮಾಜಿ ಗ್ರಾಮ ಸದಸ್ಯರಾದ ಶಿವಬೀರ, ಸಿದ್ದರಾಮು, ಜಯಕುಮಾರ್, ಮಹದೇವ, ಮಾಲೇಗೌಡ, ದೊಡ್ಡ ರಾಮೇಗೌಡ, ಈರಪ್ಪ, ವೆಂಕಟರಾಮಣ್ಣ, ರಂಗಸ್ವಾಮಿ ನಾಯಕ, ಶಿವಲಿಂಗಗೌಡ, ಬಸವರಾಜು, ರಾಜು, ಮಂಜುನಾಥ್, ಜಯಕುಮಾರ್, ಜಯಣ್ಣ, ರಾಕೇಶ್ ಕುಮಾರ್, ಬಿಕೆಟಿ ಶಾಲೆಯ ಮುಖ್ಯ ಶಿಕ್ಷಕರಾದ ಕುಮಾರಸ್ವಾಮಿ ಸೇರಿದಂತೆ ಶಾಲೆಯ ಸಹ ಶಿಕ್ಷಕರು, ವಿದ್ಯಾರ್ಥಿಗಳು, ಪೋಷಕರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಟ್ರಸ್ಟಿನ ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರೇ ಹಾಗೂ ಗ್ರಾಮದ ಸ್ನೇಹಿತರೇ, ಮುಂದೆ ಇರ್ತಕ್ಕಂಥ ಪೋಷಕರೇ, ಪುಟಾಣಿ ಮಕ್ಕಳೇ ಹಾಗೂ ನಮ್ಮ ಶಾಲೆಯ ಶಿಕ್ಷಕರೇ, ಶಿಕ್ಷಕಿಯರ ಶಿಕ್ಷಕೇತರ ಬಂಧುಗಳೇ, ಈ ದಿನ ನಾವು ನಮ್ಮ ಶಾಲೆಯಲ್ಲಿ ಅಂದ್ರೆ ಸುಮಾರು ಇದು ಎಂಟನೇ ವರ್ಷದ ಈ ಒಂದು ಸಮಾರಂಭ ಈ ಶಾಲೆಯಲ್ಲಿ ನಾವು ಆಚರಣೆ ಮಾಡ್ತಾ ಇದೀವಿ ಅಂತ ಹೇಳಲಿಕ್ಕೆ ಹೆಮ್ಮೆ, ಸಂತೋಷ, ಗರ್ವ ಎರಡೂ ಸಹ ಆಗುತ್ತೆ. ಯಾಕಂದ್ರೆ ನಾವೆಲ್ಲರೂ ಬಂದು ಸರ್ಕಾರಿ ಶಾಲೆಯಲ್ಲಿ ಅಥವಾ ಯಾವ್ದಾದ್ರು ಸರ್ಕಾರಿ ಸಂಸ್ಥೆಗಳಲ್ಲಿ ಹೋಗಿ ಈ ಸಮಾರಂಭದಲ್ಲಿ ಭಾಗವಹಿಸ್ತಾ ಇದ್ದಂತ ಒಂದು ಸಂದರ್ಭ.
ಭಗವಂತನ ದಯೆಯಿಂದ ಈಗ ಎಂಟು ವರ್ಷಗಳಿಂದ ಬೀರೇಶ್ವರನ ಸನ್ನಿಧಾನದಲ್ಲಿ ನಾವು ಒಂದು ಸಂಸ್ಥೆಯನ್ನ ಮಾಡಿ ಎಲ್ಲಾ ಗ್ರಾಮದವ್ರನ್ನ ಹೇಳ್ಬೇಕು ಅಂದ್ರೆ ಇದು ರಾಷ್ಟ್ರೀಯ ಹಬ್ಬ. ಇದಕ್ಕೆ ಗ್ರಾಮದವರು ಗ್ರಾಮದ ಅಲ್ಲದವರು ಅನ್ನೋದೇನು ಬರಲ್ಲ. ಪ್ರತಿಯೊಬ್ಬ ಭಾರತೀಯರು ಆಚರಣೆ ಮಾಡ್ತಕ್ಕಂಥ ಒಂದು ದೊಡ್ಡ ರಾಷ್ಟ್ರೀಯ ಹಬ್ಬ. ಈ ಹಬ್ಬದಲ್ಲಿ ಎಲ್ಲರೂ ಭಾಗಿಯಾಗಿದ್ದೀರಾ. ಎಲ್ರಿಗೂ ಮತ್ತೊಮ್ಮೆ ಗಣರಾಜ್ಯೋತ್ಸವದ ಸ್ವಾಗತವನ್ನು ಕೋರ್ತಾ, ನಮ್ಮ ದೇಶ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸಾತ್ವಿಕವಾಗಿ ಸ್ವತಂತ್ರಗೊಂಡ್ರು ಸಹ ನಮಗೆ ಆದಂತ ಯಾವುದೇ ಕಾನೂನು ಕಟ್ಟಳೆಗಳು ಏನೂ ಇರಲಿಲ್ಲ. ಆಗ ನಲವತ್ತ ಆರರಲ್ಲೇನೆ ಒಂದು ಸಮಿತಿನ ರಚನೆ ಮಾಡ್ತಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನೇತೃತ್ವದಲ್ಲಿ ಸಂವಿಧಾನ ರಚನೆ ಮಾಡಬೇಕು ಅಂತ ಮಾಡಿದಾಗ ಸಾವಿರದ ಒಂಬೈನೂರ ನಲವತ್ತೇಳು ಜನವರಿ ಇಪ್ಪತ್ತಾರಕ್ಕೆ ಸಂವಿಧಾನ ದಿನಾಚರಣೆಯನ್ನ ಆಚರಣೆ ಮಾಡ್ತೀವಿ. ಆದ್ರೆ ನಮ್ಗೆ ಸ್ವತಂತ್ರ ಬಂದಿದ್ದು ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದನೇ ತಾರೀಕು. ತದನಂತರ ಈ ಸಮಿತಿಯ ಜವಾಬ್ದಾರಿಯನ್ನ ವಹಿಸ್ಕೊಂಡಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಸಾಮಾನ್ಯವಾಗಿ ನಾವು ಒಂದು ಕಟ್ಟಡ ಕಟ್ಟಬೇಕು ಅಂದ್ರೆ ಅದಕ್ಕೆ ಒಂದು ಚಿತ್ರ ರೂಪಿಸ್ಬೇಕು ಅಂದ್ರೆ ವರ್ಷಾನ್ಗಟ್ಲೆ ತಗೋತೀವಿ. ಆದರೆ ನಮ್ಮ ಭಾರತದ ಅಖಂಡ ಭಾರತದ ಸಂವಿಧಾನವನ್ನ ಅದು ಲಿಖಿತ ರೂಪದಲ್ಲಿ ಅವರು ತಯಾರು ಮಾಡ್ಲಿಕ್ಕೆ ತಗೊಂಡ್ಕೊಂಡಂತ ಸಮಯ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳು ಮಾತ್ರ. ಇಷ್ಟು ಕಡಿಮೆ ಅವಧಿನಲ್ಲಿ ಅವರು ಈ ಜಗತ್ತಲ್ಲಿ ಎಲ್ಲೂ ಇಲ್ಲದೆ ಇರತಕ್ಕಂತ ಒಂದು ಲಿಖಿತ ಸಂವಿಧಾನವನ್ನ ನಮಗೆ ಕೊಟ್ಟಂತ ಅವ್ರಿಗೆ ನಾವು ಈ ಸೂರ್ಯ ಚಂದ್ರ ಇರೋವರೆಗೂ ಅವರ ಹೆಸರು ಅಮರವಾಗಿರುತ್ತೆ. ನಾವು ಕೂಡ ಇಂಥ ಒಂದು ಸಂದರ್ಭಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಹಾತ್ಮ ಗಾಂಧೀಜಿ ಅವರಿಗೆ ಹಾಗೂ ಇನ್ನಿತರ ಎಲ್ಲ ಸ್ವತಂತ್ರ ಹೋರಾಟಗಾರರಿಗೆ ನಾವು ಭಾರತೀಯರಾಗಿ ನಾವು ಅವ್ರನ್ನ ನೆನಪಿಸ್ಕೊಳ್ಳೋದ್ರ ಮುಖಾಂತರ ಅವ್ರಿಗೆ ನಾವು ನಮನಗಳನ್ನ ಸಲ್ಲಿಸ್ಬೇಕಾಗತ್ತೆ. ಅದೇ ರೀತಿ ಅವ್ರು ಏನ್ ಮಾರ್ಗದರ್ಶನ ಹಾಕೊಟ್ಟಿದ್ದಾರೆ, ದೇಶದ ಐಕ್ಯತೆ ಇರ್ಬೋದು ಅಥವಾ ನಾಡಿನ ರಕ್ಷಣೆ ಇರ್ಬೋದು, ಯಾವುದೇ ಜಲ ನೆಲ ಭಾಷೆ ಗಡಿಯನ್ನ ಮೀರಿ ನಮ್ಮ ದೇಶನ ಕಾಯ್ತಿರ್ತಕ್ಕಂಥ ಸೈನಿಕರು ಅವ್ರಿಗೂ ಕೂಡ ನಾವು ಈ ಒಂದು ಸಂದರ್ಭದಲ್ಲಿ ಅವ್ರನ್ನ ನೆನಪು ಮಾಡ್ಕೊತಬೇಕಾಗತ್ತೆ. ಹೀಗಾಗಿ ಈ ದೇಶದ ಪ್ರತಿಯೊಂದು ನಾಗರಿಕರು ಸಹ ಈ ಒಂದು ರಾಷ್ಟ್ರೀಯ ಹಬ್ಬನ ದೊಡ್ಡ ಹಬ್ಬವಾಗಿ ಆಚರಣೆ ಮಾಡ್ತಾರೆ. ಇದರಲ್ಲಿ ಭಾಗಿಯಾಗದೆ ಒಂದು ಸುದೈವ. ಹಾಗಾಗಿ ಮತ್ತೊಮ್ಮೆ ಎಲ್ರಿಗೂ ಈ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ಕೋರ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.